Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನೆಟ್ನ ಈ ರೀತಿ ನೆಟ್ಟೆಡ್ನ ಯೂಸ್ ಮಾಡಿ ಹೇಗೆ ಡಿಸೈನ್ ಮಾಡೋದು ನಾನು ನೋಡಿ ಆಲ್ರೆಡಿ ಸ್ಟಿಚ್ ಮಾಡಿದ್ದೀನಿ ಅಲ್ವಾ. ಈ ರೀತಿ ಬ್ಲೌಸ್ನ ಹೇಗೆ ರೆಡಿ ಮಾಡೋದು, ಹೇಗೆ ಇದನ್ನು ಸ್ಟಿಚಿಂಗ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದರ ಕಟಿಂಗ್ ವಿಡಿಯೋನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇದನ್ನು ಈ ವಿಡಿಯೋ ಕೊನೆಯಲ್ಲೂ ಕೂಡ ಹಾಕ್ತೀನಿ. ಹಾಗೆಯೇ ಎಂಡ್ಸ್ ನೋಡಿ ಐ ಕಾರ್ಡಲ್ಲೂ ಕೂಡ ಮೇಲ್ಗಡೆ ಐ ಕಾರ್ಡಲ್ಲೂ ಕೂಡ ಹಾಕಿದ್ದೀನಿ. ಸೊ ನೀವು ನೋಡ್ಬೋದು. ಫಸ್ಟು ಕಟಿಂಗ್ ವಿಡಿಯೋನ ನೋಡಿ, ಇದಾದಮೇಲೆ ಸ್ಟಿಚಿಂಗ್ ವಿಡಿಯೋನ ನೋಡಿದ್ರೆ ನಿಮಗೆ ಒಂದು ಐಡಿಯಾ ಬರುತ್ತೆ. ಆವಾಗ ನೀವು ಕೂಡ ಈ ರೀತಿ ಸಿಂಪಲ್ಲಾಗಿ ಡಿಸೈನ್ ಅನ್ನೋದನ್ನು ಮಾಡ್ಕೋಬೋದು. ತುಂಬಾ ಗ್ರ್ಯಾಂಡ್ ಲುಕ್ ಬರುತ್ತೆ. ಸ್ಟಿಚಿಂಗ್ ಮಾಡೋದು ತುಂಬಾ ಈಸಿಯಾಗಿದೆ. ಹಾಗೆಯೇ ನೀವು ವೇರ್ ಮಾಡಿದಾಗ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಸೊ ಫಸ್ಟ್ ಈ ರೀತಿ ಕೆಳಗಡೆ ಪಾರ್ಟ್ನ ಸ್ಟಿಚ್ ಮಾಡ್ಕೋಬೇಕು. ಇದಾದಮೇಲೆ ನಾವು ಯಾವ ರೀತಿ ಶೇಪಲ್ಲಿ ಬ್ಲೌಸ್ನ ಕಟಿಂಗ್ ಮಾಡ್ಕೊಂಡಿರ್ತೀವಿ ಅಲ್ವಾ, ಅದೇ ಶೇಪಲ್ಲಿ ಈ ರೀತಿ ಸ್ಟಿಚ್ ಅನ್ನೋದನ್ನು ಹಾಕೋತಾ ಹೋಗಬೇಕು. ಒಂದು ಕಾಲು ಇಂಚಷ್ಟು ಗ್ಯಾಪ್ಗೆ ಬಟ್ಟೆನ ಸ್ವಲ್ಪನೂ ಕೂಡ ಆ ಕಡೆ ಈ ಕಡೆ ಎಳಿಬೇಡಿ. ನೀಟಾಗಿ ಅದು ಯಾವ ರೀತಿ ಶೇಪಲ್ಲಿದೆ ಅದೇ ರೀತಿ ಶೇಪಲ್ಲಿ ಸ್ಟಿಚ್ ಅನ್ನೋದನ್ನು ಮಾಡ್ಕೋತಾ ಬನ್ನಿ. ಇದಾದಮೇಲೆ ಎಕ್ಸ್ಟ್ರಾ ಇರೋವಂಥದ್ದನ್ನೆಲ್ಲ ಕಟ್ ಮಾಡಿ ತೆಗೆಯೋಣ. ಈ ರೀತಿ ಕಟ್ ಮಾಡಿ ತೆಗೆದಾದ್ಮೇಲೆ ನಾವು ಎಲ್ಲಿ ಶೇಪ್ ಅನ್ನೋದನ್ನು ಕೊಟ್ಟಿದ್ದೀವಿ ಅಲ್ಲಿಗೆ ಒಂದು ನಾಚ್ ಅನ್ನೋದನ್ನು ಹಾಕೊಳ್ಳಿ. ಈ ರೀತಿ ನಾಚ್ ಹಾಕೋದ್ರಿಂದ ನಮಗೆ ಅದು ನಾವು ಯಾವ ಶೇಪಲ್ಲಿ ಕರೆಕ್ಟಾಗಿ ಕಟ್ ಮಾಡ್ಕೊಂಡಿದ್ವಿ ಅಲ್ವಾ, ಅದೇ ಶೇಪ್ ಬರುತ್ತೆ. ಇವಾಗ ಇದನ್ನು ಉಲ್ಟಾ ತೆಗೀರಿ. ಇದನ್ನು ಉಲ್ಟಾ ತೆಗೆದು ಇವಾಗ ಅದ್ರ ಮೇಲ್ಗಡೆನೆ ಬಟ್ಟೆನ ಸ್ವಲ್ಪ ಆ ಕಡೆ ಈ ಕಡೆ ಎಳ್ಕೊಳ್ಳಿ. ಯಾಕಂದರೆ ನಾವು ಕಟಿಂಗ್ ಮಾಡಿರೋ ಶೇಪ್ ಅನ್ನೋದು ಬರಬೇಕಲ್ವ, ಹಾಗಾಗಿ ಸ್ವಲ್ಪ ಬಟ್ಟೆನ ಆ ಕಡೆ ಎಳ್ಕೊಂಡು ಈ ರೀತಿ ಸ್ಟಿಚ್ ಅನ್ನೋದನ್ನು ಹಾಕೋತಾ ಹೋಗೋದು ಅಷ್ಟೇ. ತುಂಬಾ ಈಸಿಯಾಗಿ ರೆಡಿ ಮಾಡ್ಬೋದು. ಈ ರೀತಿ ನೆಟ್ಟೆಡ್ನ ನೀವು ಸುಮಾರು ವೆರೈಟೀಸಲ್ಲಿ ಈ ರೀತಿ ನೆಟ್ಟೆಡಲ್ಲಿ ಡಿಸೈನ್ ಅನ್ನೋದನ್ನು ಮಾಡ್ಬೋದು. ನಾನು ಇದರಲ್ಲಿ ಪ್ಲೇನ್ ನೆಟ್ಟೆಡ್ನ ತಂದಿದ್ದೀನಿ. ಇದರಲ್ಲೇ ಫ್ಲವರ್ ಇರುವಂಥದ್ದು ಕೂಡ ಇರುತ್ತೆ. ಆ ರೀತಿ ನೆಟ್ಟೆಡ್ನ ಯೂಸ್ ಮಾಡಿ ನೀವು ಕೂಡ ಹಾಕೊಂಡು ಸ್ಟಿಚ್ ಮಾಡಿಕೊಂಡ್ರೆ ಅಂತಂದರೆ ತುಂಬಾ ಗ್ರ್ಯಾಂಡ್ ಲುಕ್ಕು ಕೂಡ ಬರುತ್ತೆ. ಸೊ ನೋಡಿ, ಕೆಳಗಡೆ ಪಾರ್ಟ್ ಕೂಡ ಅಷ್ಟೇ ಬಟ್ಟೆನೂ ಸ್ವಲ್ಪನೂ ಆ ಕಡೆ ಈ ಕಡೆ ಹೋಗದೆ ಇರೋ ರೀತಿ ಸ್ಟಿಚ್ ಮಾಡ್ಕೋಬೇಕು. ಇಲ್ಲ ಅಂತಂದರೆ ಅಲ್ಲಿ ನಿಮಗೆ ರಿಂಕಲ್ಸ್ ಅನ್ನೋದು ಬರುತ್ತೆ. ಹಾಗಾಗಿ ನೀಟಾಗಿ ಫಸ್ಟು ಸ್ಟಿಚ್ ಮಾಡ್ಕೊಳ್ಳಿ. ಇದಾದಮೇಲೆ ನೆಟ್ಟೆಡ್ನ ಅಟ್ಯಾಚ್ ಮಾಡ್ಕೊಳ್ಳೋದು ಅಷ್ಟೇ. ಒಂದು 5 ನಿಮಿಷದಿಂದ 10 ನಿಮಿಷದಲ್ಲೆಲ್ಲ ನೀವು ಡಿಸೈನ್ ಅನ್ನೋದನ್ನು ರೆಡಿ ಮಾಡ್ಕೋಬೋದು. ಇವಾಗ ಪೂರ್ತಿಯಾಗಿ ಈ ರೀತಿ ಸ್ಟಿಚ್ ಅನ್ನೋದನ್ನ ಆದಮೇಲೆ ಬ್ಯಾಕ್ ಡಾಟ್ನೂ ಕೂಡ ರೆಡಿ ಮಾಡ್ಕೋಬೇಡಿ. ಪೂರ್ತಿಯಾಗಿ ರೆಡಿ ಆದಮೇಲೆ ನಾವು ಡಿಸೈನ್ ಅನ್ನೋದನ್ನು ಮಾಡ್ಕೋಬೋದು. ಸೊ ನೋಡಿ, ಎರಡೂ ಸೈಡ್ ಕೂಡ ಇವಾಗ ಡಾಟ್ ಕೂಡ ರೆಡಿ ಆಯಿತು.
ಇದಾದಮೇಲೆ ಇವಾಗ ನೆಟ್ಟೆಡ್ನ ತಗೊಂಡು ಅದಕ್ಕೆ ಅಟ್ಯಾಚ್ ಮಾಡಿ ಮೇಲೆ ಸ್ಟಿಚ್ ಹಾಕೊಳ್ಳೋದು ಅಷ್ಟೇ. ನೋಡಿ, ಈ ರೀತಿ ನೆಟ್ಟೆಡ್ನ ನಾನು ಫೋಲ್ಡಿಂಗಲ್ಲಿ ಎರಡು ಫೋಲ್ಡ್ ಮಾಡಿ ಹಾಕ್ತಾಯಿದ್ದೀನಿ, ಯಾಕಂದರೆ ಸ್ವಲ್ಪ ಥಿಕ್ನೆಸ್ ಜಾಸ್ತಿ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಅರ್ಧ ಮೀಟರ್ ನಿಮಗೆ ನೆಟ್ಟೆಡ್ ಆದರೆ ಫುಲ್ ಸ್ಲೀವ್ಸ್ಗೆ ಮತ್ತು ಬ್ಯಾಕ್ ಸೈಡು ಎರಡಕ್ಕೂ ಕೂಡ ಸಾಕಾಗುತ್ತೆ. ಸೊ ನಾನು ಸ್ವಲ್ಪ ಜಾಸ್ತಿ ಇತ್ತಲ್ಲ, ಹಾಗಾಗಿ ನಾನು ಈ ರೀತಿ ಮಧ್ಯಕ್ಕೆ ಫೋಲ್ಡ್ ಮಾಡಿ ಎರಡು ಫೋಲ್ಡ್ ಥರ ಹಾಕ್ತಾಯಿದ್ದೀನಿ. ಸ್ವಲ್ಪ ಮಂದ ಇರುತ್ತೆ ಆವಾಗ ಅನ್ನೋ ಕಾರಣಕ್ಕೋಸ್ಕರ ಆ ಕಡೆ ಈ ಕಡೆ ಗುಂಡು ಪಿನ್ಗಳನ್ನ ಹಾಕ್ಬಿಡಿ. ಆವಾಗ ಬಟ್ಟೆ ಯಾವುದೇ ಕಾರಣಕ್ಕೂ ಸ್ವಲ್ಪನೂ ಕೂಡ ಆ ಕಡೆ ಈ ಕಡೆ ಎಲ್ಲೂ ಕೂಡ ಹೋಗೋದಿಲ್ಲ. ಆವಾಗ ನಿಮಗೆ ನೀಟಾಗಿ ಫಿನಿಶಿಂಗ್ ಅನ್ನೋದು ತುಂಬಾ ನೀಟಾಗಿ ಬರುತ್ತೆ. ಸೊ ನೋಡಿದ್ರಲ್ವ, ಈ ರೀತಿ ಎರ್ಜಿಗೆನೇ ನಾವು ನಾರ್ಮಲಾಗಿ ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವಾ, ಅಲ್ಲಿಗೆ ಹಾಕ್ಬೇಡಿ, ತುಂಬಾ ಎರ್ಜಿಗೆ ಹಾಕೊಳ್ಳಿ. ಆವಾಗ ನಿಮಗೆ ಅದು ಸ್ಟಿಫಾಗಿ ಕೂರುತ್ತೆ. ಸೊ ಇದರಲ್ಲಿ ನೀವು ಲೇಸ್ ಬೇಕು ಅಂತಂದರೆ ಅದ್ರ ಮೇಲ್ಗಡೆ ಲೇಸ್ ಕೂಡ ಹಾಕೋಬೋದು. ಸೊ ಅವರು ಏನು ಲೇಸ್ ಎಲ್ಲ ಹೇಳಿಲ್ಲ, ಹಂಗಾಗಿ ನಾನು ಹಾಕ್ತಾಯಿಲ್ಲ. ಇಲ್ಲ ಅಂತಂದರೆ ಥ್ರೆಡ್ ಪೈಪಿಂಗ್ ಕೂಡ ಮಾಡ್ಕೋಬೋದು. ಸೊ ನಿಮಗೆ ಏನು ಡಿಸೈನ್ ಡೆಕೋರೇಟ್ ಮಾಡಬೇಕು ಅಂತ ಅನಿಸುತ್ತೆ, ಲೇಸ್ ಹಾಕಿದ್ರೆ ತುಂಬಾ ಅಟ್ರಾಕ್ಟಿವಾಗಿ ಕಾಣಿಸುತ್ತೆ. ನಿಮಗೆ ಸ್ಯಾರಿ ಕಾಂಟ್ರಾಸ್ಟ್ ಇತ್ತು ಅಂತಂದರೆ ನೀವು ಲೇಸ್ ಕೂಡ ಅಟ್ಯಾಚ್ ಮಾಡ್ಕೋಬೋದು. ಸೊ ನೋಡಿ, ಸ್ವಲ್ಪನೇ ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ನೆಕ್ ಹತ್ರ ಹಿಡ್ಕೊಂಡಂಗೆ ಆಗಬಾರ್ದು, ಹಾಗಾಗಿ ಸ್ವಲ್ಪ ಕಟ್ ಮಾಡಿ ಅಲ್ಲಿಗೆ ಪೈಪಿಂಗ್ ಅನ್ನೋದನ್ನು ಕೊಡಿ. ಈ ರೀತಿ 1 ಇಂಚಷ್ಟು ಅಗಲಕ್ಕೆ ಬಟ್ಟೆನ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು 1/4 ಇಂಚ್ಗೆ ಈ ರೀತಿ ಫಸ್ಟು ಫೋಲ್ಡ್ ಮಾಡ್ಕೊಳ್ಳಿ. 1/4 ಇಂಚ್ಗೆ ಫೋಲ್ಡ್ ಮಾಡ್ಕೊಂಡಾದಮೇಲೆ ಆ ಕಡೆ ಸೈಡಿಂದ ಈ ರೀತಿ ಸ್ಟಿಚ್ ಅನ್ನೋದನ್ನು ಮಾಡ್ಕೊಳ್ಳಿ. ಒಂದು ಅರ್ಧ ಇಂಚ್ಗೆ ಫೋಲ್ಡ್ ಮಾಡಿಕೊಂಡು ಅದನ್ನು ಫೋಲ್ಡಿಂಗ್ ಮಾಡಿಕೊಂಡು ಮೇಲ್ಗಡೆ ಒಂದು ಹೊಲಿಗೆ ಹಾಕಿದ್ರೆ ಪೈಪಿಂಗ್ ಅನ್ನೋದು ರೆಡಿ ಆಯಿತು. ತುಂಬಾ ಈಸಿಯಾಗಿ ಪೈಪಿಂಗ್ ಅನ್ನೋದನ್ನು ಮಾಡ್ಕೋಬೋದು. ಸೊ ಕಟ್ ಮಾಡೋದ್ರಿಂದ ನೆಕ್ ಹತ್ರ ಸ್ವಲ್ಪ ಬೋಟ್ ನೆಕ್ ಶೇಪಲ್ಲಿ ಕೂರುತ್ತೆ, ಇಲ್ಲ ಅಂತಂದರೆ ಫುಲ್ ನೆಕ್ ಆಗಿಬಿಟ್ಟು ಅದು ಸ್ವಲ್ಪ ಹಿಡ್ಕೊಂಡಂಗಾಗುತ್ತೆ ನೀವು ವೇರ್ ಮಾಡಿದಾಗ. ಹಾಗಾಗಿ ಸ್ವಲ್ಪನೇ ಕಟ್ ಮಾಡಿದ್ದೀನಿ ಆ ರೀತಿ. ನೋಡಿದ್ರಲ್ವ, ಬ್ಯಾಕ್ ಪಾರ್ಟ್ ಅನ್ನೋದು ತುಂಬಾ ಈಸಿಯಾಗಿ ರೆಡಿ ಆಯಿತು. ಇವಾಗ ಸ್ಲೀವ್ಸಲ್ಲಿ ನಾವು ವಿ ಶೇಪ್ನ ಕಟ್ ಮಾಡಿದ್ದೀನಿ. ಸೊ we ಶೇಪ್ಗೂ ಕೂಡ ನೆಟ್ನ ಅಟ್ಯಾಚ್ ಮಾಡೋದು ಅಷ್ಟೇ, ತುಂಬಾ ಈಸಿಯಾಗಿ ಇದನ್ನು ಕೂಡ ಹೇಗೆ ಅಟ್ಯಾಚ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಈ ರೀತಿ ಕೆಳಗಡೆ ಪಾರ್ಟ್ನ ಫಸ್ಟು ಸ್ಟಿಚ್ ಮಾಡ್ಕೊಂಡಾದಮೇಲೆ ನಾವು ವಿ ಶೇಪಲ್ಲಿ ಹೇಗೆ ಕಟ್ ಮಾಡ್ಕೊಂಡಿರ್ತೀವಿ ಅಲ್ವಾ, ಅದೇ ಶೇಪ್ಗೆ ಫಸ್ಟು ಸ್ಟಿಚಿಂಗ್ ಅನ್ನೋದನ್ನು ಮಾಡ್ಕೋಬೇಕು. ಇಲ್ಲೂ ಕೂಡ ಅಷ್ಟೇ, ಸ್ಟಿಚಿಂಗ್ ಆದಮೇಲೆ ಒಂದು ನಾಚ್ ಹಾಕೊಳ್ಳಿ ಮಧ್ಯಕ್ಕೆ. ಅಲ್ಲಿ ಸ್ವಲ್ಪನೇ ಸ್ವಲ್ಪ ಜಾಗ ಇರುತ್ತೆ ಅಲ್ವಾ, ಅಲ್ಲೇ ನೀವು ಉಲ್ಟನ ತಗೋಬೇಕಾಗುತ್ತೆ. ನೋಡಿ, ಅಲ್ಲಿ ಸ್ವಲ್ಪ ಇದ್ದರೂ ಸಾಕು, ಉಲ್ಟಾ ತೆಗಿಯೋದಕ್ಕೇನು ಪ್ರಾಬ್ಲಮ್ ಆಗೋದಿಲ್ಲ, ತೆಗಿಬೋದು. ಇದಾದಮೇಲೆ ಫಸ್ಟು ಕೆಳಗಡೆ ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ಇದಾದಮೇಲೆ ವಿ ಶೇಪ್ ರೀತಿ ಬರೋ ರೀತಿ ಸ್ಟಿಚ್ ಮಾಡ್ಕೋಬೋದು. ಇಲ್ಲಿಗೂ ಕೂಡ ಅಷ್ಟೇ, ನೀವು ಲೇಸ್ ಬೇಕು ಅಂತಂದರೆ ಲೇಸ್ನ ಹಾಕೋಬೋದು, ಇಲ್ಲ ಅಂತಂದರೆ ನೆಟ್ಟನ್ನು ಅಟ್ಯಾಚ್ ಮಾಡೋಕ್ಕೆ ಮುಂಚೆ ಥ್ರೆಡ್ ಪೈಪಿಂಗ್ ಕೂಡ ಹಾಕೋಬೋದು. ಸೊ ನೀವು ಏನು ಡಿಸೈನು ಜಾಸ್ತಿ ಡಿಸೈನ್ ಬೇಕು, ಡೆಕೋರೇಟ್ ಬೇಕು ಅಂತಂದರೂ ಕೂಡ ಮಾಡ್ಕೋಬೋದು.
ಸ್ಯಾರಿ ಬಂದು ಸಿಂಪಲ್ ಆಗಿರೋದ್ರಿಂದ ಇವರು ಸಿಂಪಲ್ಲಾಗಿ ಡಿಸೈನ್ ಹೇಳಿದ್ದಾರೆ, ಹಾಗಾಗಿ ನಾನು ಇದನ್ನು ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಇದಕ್ಕೂ ಕೂಡ ಅಷ್ಟೇ ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿ ಮಧ್ಯೆ ಫೋಲ್ಡ್ ಮಾಡಿಕೊಂಡು ಒಂದು ಗುಂಡು ಪಿನ್ಗಳನ್ನ ಹಾಕೋಬಿಡಿ ಆ ಕಡೆ ಈ ಕಡೆ. ಆವಾಗ ನಿಮಗೆ ಸ್ಟಿಚಿಂಗ್ ಮಾಡುವಾಗ ಸ್ಟಿಫಾಗಿ ಕೂರುತ್ತೆ, ಎಲ್ಲೂ ಕೂಡ ಆ ಕಡೆ ಈ ಕಡೆ ಹೋಗೋದಿಲ್ಲ. ತುಂಬಾ ಅಂಚಿಗೆನೆ ಸ್ಟಿಚ್ ಹಾಕೊಳ್ಳಿ, ಒಂದು ಕಾಲು ಇಂಚಷ್ಟು ಬೇಡ. ತುಂಬ ಎರ್ಜಿಗೆ ಎಲ್ಲಿ ನೀವು ಫೋಲ್ಡ್ ಮಾಡಿದ್ದೀರಲ್ವ ಅಲ್ಲಿಗೆ ಹಾಕೊಳ್ಳಿ. ಆವಾಗ ಬಟ್ಟೆ ಆ ಕಡೆ ಈ ಕಡೆ ಕಾಣಿಸೋದಿಲ್ಲ, ತುಂಬ ನೀಟಾಗಿ ಕಾಣಿಸುತ್ತೆ. ನೋಡಿದ್ರಲ್ವ ಎಷ್ಟು ಈಸಿಯಾಗಿ ನೆಟೆಡ್ನ ಯೂಸ್ ಮಾಡಿ ನಾವು ಕೂಡ ಈ ರೀತಿ ಬ್ಲೌಸ್ನ ರೆಡಿ ಮಾಡ್ಕೋಬೋದು ಅಂತ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ. Thank you for watching.